ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ಈಗೊಂದು ಮೂಲಿಕೆನ ನಿಮಗೆ ತಿಳಿಸ್ತಾ ಇದ್ದೀನಿ. ಈ ಮೂಲಿಕೆ ನೀವೆಲ್ಲ ನೋಡಿರೋ ಮೂಲಿಕೆನೇ, ಇದೇನು ಬೇರೆ ಮೂಲಿಕೆ ಅಲ್ಲ. ಆದರೆ ವಿಶೇಷವಾಗಿ ಬೆಳೆದಿರೋಂಥ ಯಾವ ಜಾಗದಲ್ಲಿ ಬೆಳೆದಿದೆ ಇದು ಅನ್ನೋದು ತಿಳ್ಕೊಬೇಕು. ಇದರಲ್ಲಿ ಒಂದು ವಿಚಿತ್ರಗಳು ಇದ್ದಾವೆ, ನಿಮಗೆ ತೋರಿಸ್ತೀನಿ. ಅಂದರೆ ಎಲ್ಲ ಥರದಲ್ಲಿ ಒಂದೊಂದು ಉತ್ತರಾಣಿ ಇರುತ್ತೆ. ಈ ಉತ್ತರಾಣಿಯಲ್ಲಿ ಒಂದು ಅದ್ಭುತ ಇರೋದನ್ನು ನಿಮಗೆ ತಿಳಿಸ್ಕೊಡ್ತೀನಿ ಪ್ರಿಯ ವೀಕ್ಷಕರೇ. ಇದೆಲ್ಲ ಏನೇನಕ್ಕೆ ಬರುತ್ತೆ ಏನೇನಕ್ಕಿಲ್ಲ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇದ್ದೀರಾ ಯಾವ್ಯಾವುದು ಏನೇನು ಏನು ಅದ್ಭುತ ಇದು ಅಂತ. ಇದು ಒಂದು ಅದ್ಭುತವಾಗಿರುವಂಥ ಹುತ್ತದ ಮೇಲೆ ಬೆಳೆದಿರೋಂಥದ್ದು ನೋಡಿ. ಇದಕ್ಕೆ ಹೆಂಗೆ ಒಂದು ಮಣಿ ಮಣಿ ಥರ ಬಂದಿದೆ ನೋಡಿ. ಇದಕ್ಕೆ ಮಣಿ ಮಣಿ ಥರ ಬಂದಿದೆ ನೋಡಿ. ಇದು ಈ ಮಣಿ ಥರ ಬರೋದ್ರಿಂದ ನಮಗೆ ನೋಡಿ ಇದೆಲ್ಲ ಗಿಡಗಳಲ್ಲಿನೂ ಇದು ನಾವು ಯಾವ ಗಿಡದಲ್ಲೂ ಹಿಂಗಿರೋದಿಲ್ಲ ನೋಡಿ. ಇದು ಈ ರೀತಿಯಾಗಿ ಬಂದಾಗ ಕೆಲವು ಮೂಲಿಕೆಗಳಲ್ಲಿ ಬೇರಿನಲ್ಲಿ ಇದೇ ಥರ ಬೇರೆ ಬೇರೆ ಗಂಟು ಗಂಟು ಇರುತ್ತೆ, ಮಣಿ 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 ಥರ ಇರುತ್ತೆ. ಆದರೆ ಇದು ಅದರ ಮೈ ಮೇಲೆಲ್ಲ ಇದು ಮಣಿ ಮಣಿ ಥರ ಬಂದಿದೆ. ಇದು ಹುತ್ತದ ಮೇಲೆ ಇರೋದು. ಹುತ್ತದ ಮೇಲಿರೋದ್ರಿಂದ ಏನೇನು ಮಾಡ್ಬೋದು ಅಂದರೆ, ಏನೇ ಹುತ್ತದ ಮೇಲೆ ಬೆಳೆದಿರೋ ಗಿಡ ಆಗಲಿ, ಏನೇ ಗಿಡ ಆದ್ರೂ ಕೂಡ ನಮಗೆ ಅದು ಬಹಳ ಉಪಯುಕ್ತವಾದಂಥ ಕೆಲಸಗಳು ಮಾಡ್ಬೋದು. ಒಂದು, ಇದನ್ನು ಕಪ್ಪು ಮಾಡ್ಬೋದು, ಮನೆಗೆ ತಿಲಕ ಮಾಡ್ಬೋದು, ದೇವತೆಗಳಿಗೆ ನಾವು ಕಪ್ಪು ಮಾಡ್ಬೋದು, ಅವರ ಕಣ್ಣಿಗೆ ಹಚ್ಚುವಂಥ ಅಂಜನ ಮಾಡ್ಬೋದು. ಆ ಕಣ್ಣಿಗೆ ಹಚ್ಚೋದು ಅಂಜನ ಅಂದರೆ ಅದು ಅವರಲ್ಲಿ ಆಕರ್ಷಣಾ ಶಕ್ತಿ. ನಾವು ದೇವ್ರುಗಳ್ನ ಮುಗಿಯೋಕ್ಕೆ ಹೋಗ್ತೀವಿ, ಆಗ ದೇವ್ರನ್ನ ನೋಡ್ತಾ ಇದ್ದರೆ ದೇವ್ರು ನಮ್ಮನ್ನೇ ನೋಡ್ತಾ ಇದ್ದಾರೆ ಅನ್ನೋ ಮಾವು ಬ ನಾವು ಬ ಮನೋಭಾವನೆ ಅವರಲ್ಲಿ ಮೂಡಬೇಕು. ಆ ಥರ ಒಂದು ಆಕರ್ಷಣೆ ಆಗೋ ಅಂಥದ್ದು ಒಂದು. ಮತ್ತು ದೇವ್ರಿಗೂ ಆಗುತ್ತೆ, ಮತ್ತು ಇದು ಜನಗಳಿಗೂ ಮಾಡ್ಬೋದು. ಜನಗಳಿಗೆ ಇದು ವ್ಯಾಪಾರ ಆಕರ್ಷಣೆ, ಮತ್ತು ಜನಗಳು ವ್ಯವಹಾರ ಮಾಡ್ತಾರೆ, ಉದ್ಯೋಗಕ್ಕೆ ಹೋಗ್ತಾರೆ, ಉದ್ಯೋಗದಲ್ಲಿ ನಿಮ್ಗೆ ಯಾರೋ ಕಿರಿಕ್ ಕೊಡ್ತಾ ಮಾ ಕಿರಿಕ್ ಮಾಡ್ತಾರೆ ಅಂಥವ್ರಿಗೆ ಅನ್ನು ಕೂಡ ಇದು ಕೆಲಸ ಮಾಡುತ್ತೆ. ಒಟ್ಟಿನಲ್ಲಿ ನಿಮ್ಮನ್ನು ಯಾರೇ ನಿಮ್ಮನ್ನು ಜಗಳ ಮಾಡಬೇಕು, ನಿಮ್ಮನ್ನು ಗಲಾಟೆ ಮಾಡಬೇಕು ಅಂತ ಯಾರೇ ಬಂದ್ರೂ ಅವರು ಸುಮ್ಮನೆ ಬೆಪ್ಪು ಮಾರಿ ಆಡಿಕೊಂಡು ಹೊರಗಡೆ ಹೋಗ್ಬಿಡ್ತಾರೆ. ಆ ಥರ ಆದಂಥ ನೋಡಿ ಎಲ್ಲದರಲ್ಲೂ ಇದೇ ಥರ ಇದೆ. ಏನೋ ಒಂದು ಅದ್ಭುತ ನೋಡಿ, ಇದರಲ್ಲೂ ಹಂಗೆ ಇದೆ ಈ ಥರ ನೋಡಿ. ಇದು ಆ ಥರವಾದಂಥ. ಮತ್ತು ಇದನ್ನು ದೇವರ ಪ್ರೀ ಪೀಠ ಸ್ಥಾಪನೆಗೂ ಹಾಕ್ತಾರೆ ಇದನ್ನು. ಯಾಕೆ ಅಂದರೆ ಇವು ಎಲ್ಲ ಒಂದು ಅದ್ಭುತವಾದಂಥ ಮೂಲಿಕೆಗಳು. ಆದರೆ ಒಂದೇ ಬಣ್ಣದಲ್ಲಿರ್ತವೆ. ಎಲ್ಲರಿಗೂ ಅಯ್ಯೋ ಉತ್ತರಾಣಿ ಅಲ್ವಾ ಇದು ಅಂತಾರೆ. ಆದರೆ ಉತ್ತರಾಣಿನಲ್ಲಿ ನೂರಾರು ಥರ ಶಕ್ತಿಗಳಿರ್ತವೆ. ಇದು ರಾಜವಶೀಕರಣ ಮೂಲಿಕೆ. ಇದು ಇದು ರಾಜವಶೀಕರಣ ಮೂಲಿಕೆ. ಈ ಮೂಲಿಕೆಯಿಂದ ಏನೆಲ್ಲಾನು ನಾವು ಸಿದ್ಧಿ ಮಾಡ್ಕೋಬೋದು ಅಂದರೆ ಹಲವಾರು ರೀತಿಯಲ್ಲಿ ನಾವು ಸಿದ್ಧಿ ಮಾಡ್ಕೋಬೋದು. ಇದರಲ್ಲಿಂದ ನಾವು ಅಂಜನ ಮಾಡ್ಬೋದು, ಮತ್ತು ಯಂತ್ರಕ್ಕೆ ಹಾಕ್ಬೋದು, ಮತ್ತು ಇದರಿಂದ ದೇವತಾ ಆಕರ್ಷಣೆ ಮಾಡ್ಬೋದು. ಮತ್ತು ಪೀಠದಲ್ಲಿ ಇಂಥ ಮೂಲಿಕೆಗಳಿದ್ದಾಗ ಪೀಠದಲ್ಲಿ ನಾವು ಮಂತ್ರ ಸಿದ್ಧಿ ಮಾಡಿ ಪೀಠದಲ್ಲಿ ಹಾಕ್ಬೋದು. ಇವನ್ನೆಲ್ಲ ನಾವು ಹಾಕೋದ್ರಿಂದ ದೇವತಾ ಮೂರ್ತಿಗಳು ಆಕರ್ಷಿತರಾಗ್ತಾರೆ, ದೇವ್ರ ಶಕ್ತಿ ಹೆಚ್ಚಾಗುತ್ತೆ, ಜನಗಳ ಭಕ್ತಿ ಹೆಚ್ಚಾಗುತ್ತೆ. ಜನಗಳು ಮತ್ತೆ ದಿನೇ ದಿನೇ ಆ ದೇವಸ್ಥಾನಕ್ಕೆ ಹೋಗಬೇಕು, ಅಲ್ಲಿ ಅದ್ಭುತವಾಗಿ ಶಕ್ತಿ ಇದೆ, ಅಲ್ಲಿ ಪೂಜೆ ಚೆನ್ನಾಗಿದೆ, ದೇವರು ನಾವು ಕೇಳಿದ ವರನ ಈಡೇರಿಸ್ತಾರೆ ಅನ್ನೋ ಮನೆ ಭಾವನೆ ಅವರಲ್ಲಿ ಬರಬೇಕು. ಅದರಂತೆ ದೇವ್ರುಗಳು ದೇವಸ್ಥಾನ ಮಾಡ್ತೀವಿ, ದೇವಸ್ಥಾನ ಮಾಡೋದ್ರಿಂದ ಜನಗಳಿಗೂ ಒಳ್ಳೇದಾಗಬೇಕು, ಪೂಜೆ ಮಾಡೋರ್ಗೂ ಒಳ್ಳೇದಾಗಬೇಕು. ಆ ಎರಡು ರೀತಿಯಲ್ಲೂ ಒಳ್ಳೇದಾಗಬೇಕು. ಒಬ್ರಿಗೆ ಒಳ್ಳೇದಾಗೋದು, ಒಬ್ರು ಕೆಟ್ಟದಾಗೋದು ಅದು ಚೆನ್ನಾಗಿರೋದಿಲ್ಲ. ಅದರಿಂದ ಈ ಮೂಲಿಕೆಯಲ್ಲಿ ಮನೆಯಲ್ಲಿ ಇಟ್ಕೊಂಡ್ರೆ ಒಂದು ಮನೆಯಲ್ಲಿ ಒಂದು ಏನೋ ಒಂದು ಸಂಜೀವಿನಿ ಇಟ್ಟಂಗಿರುತ್ತೆ. ಇವು ಆ ಥರ ಒಂದು ಮೂಲಿಕೆ. ಈ ಮೂಲಿಕೆಗಳನ್ನ ನಾವೇನು ಮಾಡಬೇಕು ಅಂದರೆ, ಇದಕ್ಕೆ ಜೀವ ಸಂಪೂರ್ಣವಾಗಿರಬೇಕು, ಸ್ಲೈ ಇದನ್ನು ಇನ್ನೂ ವರ್ಷಾನುಗಟ್ಟಲೆ ಇರಬೇಕು ಅಂದಾಗ ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮಂತ್ರ ಅಂದರೆ ಮೂಲಿಕೆಗೆ ಪ್ರಾಣ ಪ್ರತಿಷ್ಠೆ ಇದೆ. ಆ ಪ್ರಾಣ ಪ್ರತಿಷ್ಠೆ ಮಂತ್ರ ವಿಭೂತಿನಲ್ಲಿ ನಾವು ಹೇಳ್ಬಿಟ್ಟು ಅದ್ರ ಮೇಲೆ ಚೆಲ್ಲೋದ್ರಿಂದ ಅದು ಪ್ರಾಣ ಶಾಶ್ವತವಾಗಿ ಇರುತ್ತೆ. ಆ ಥರವಾಗಿ ನಾವಿರೋ ಮೂಲಿಕೆಗಳನ್ನ ಪೀಠ ಸ್ಥಾಪನೆಗೆ, ಮತ್ತು ನಾವು ಮತ್ತು ಕಪ್ಪು ಮಾಡೋಕ್ಕೆ, ಯಂತ್ರದಲ್ಲಿ ಹಾಕೋಕ್ಕೆ, ಮತ್ತು ಇನ್ನೂ ಮತ್ತು ಗಂಧ ಮಾಡ್ಕೊಳ್ಳೋಕ್ಕೆ ಹಲವಾರು ರೀತಿಯಾದಂಥ ಕಾರ್ಯ ಮಾಡ್ಬೋದು. ಇದು ಒಂದಲ್ಲ ಎರಡಲ್ಲ, ಇದ್ರ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ ತುಂಬಾ ಇದ್ದಾವೆ. ಅಂದರೆ ಉತ್ತರಾಣಿ ಅಂದ್ರೇ ಇದು ಮತ್ತು ಬೇರೆ ರೀತಿಯಲ್ಲೂ ಬರುತ್ತೆ. ವಶೀಕರಣಕ್ಕೆ, ಗಂಡ ಹೆಂಡತಿ ವಶೀಕರಣಕ್ಕೆ, ಅದು ವಶೀಕರಣಕ್ಕೆ ಕೊಡೋಕ್ಕೂ ಬರುತ್ತೆ ಇದು. ಇದು ಇಂಥವೆಲ್ಲ ಸಿಕ್ಕೋದ್ರಿಂದ ಭಾಳ ವಿಶೇಷವಾದಂಥ ಕೆಲಸ ಮಾಡ್ಬೋದು. ಇದರಿಂದ ಭಾಳ ವಿಶೇಷವಾದಂಥ ಕೆಲಸ ಮಾಡ್ಬೋದು. ಇದರಿಂದ ಹುತ್ತದ ಮೇಲೆ ಯಾವ ಗಿಡ ಇದ್ರೂ ನಿಮಗೆ ಕೆಲಸ ಅದ್ಭುತವಾಗಿ ನಡೀತವೆ. ನೋಡಿ, ಇದು ಒಳ್ಳೆ ಸೋರೆಕಾಯಿನ ಇದಿದ್ದಂಗಿದೆ ನೋಡಿದ್ರಾ, ಇದು ಹೆಂಗಿದೆ ನೋಡಿ. ಈ ಥರ ಇದಾವೆ ಅಂದರೆ ನೋಡಿ, ಅದಕ್ಕೆ ಒಂದು ಕಾಯಿ ಬಂದಿದೆ. ಆ ಕಾಯಿ ಇಂಥದ್ರಲ್ಲಿ ಇರೋದಿಲ್ಲ. ಇವೆಲ್ಲ ನಮಗೆ ಭಾಳ ವಿಶೇಷವಾಗಿ ಕಾ ಕೆಲಸ ಮಾಡುತ್ತೆ. ಇವೆಲ್ಲ ನಾವು ಜಪ ತಪ ಮಾಡಿ ನಾವು ದೇವರಿಗೆ ಪೀಠ ಸ್ಥಾಪನೆಗೆ ಇಡೋದ್ರಿಂದ ಅವ್ರಿಗೆ ಅದು ಅದ್ಭುತವಾಗಿ ದೇವ್ರ ಕೆಲಸಗಳು ಸಿದ್ಧಿ ಆಗುತ್ತೆ. ದೇವತೆಗಳಿಗೂ ಅವ್ರಿಗೂ ಕೂಡ ಅವರು ನಮ್ಮ ಮೇಲೆ ಒಂದು ಕರುಣೆ ಕಟಾಕ್ಷವಾಗಿ ಶಾಂತವಾಗಿ ಯಾವ ತಂತ್ರ ಮಂತ್ರಗಳ ಪ್ರಯೋಗನೂ ಅಲ್ಲಿ ನಡೀದಂಗೆ ನಾವು ಏಳ್ಗೆ ಆಗ್ತಾ ಇರ್ತೀವಿ.
ಅಂಥದ್ದೊಂದು ಮೂಲಿಕೆ. ನೀವು ಯಾರಾದ್ರೂ ಹುತ್ತದ ಮೇಲೆ ಸಿಕ್ಕಿದ್ರೆ ಉತ್ತರಾಣಿನ ನೀವು ಬಿಡೋಕ್ಕೆ ಹೋಗಬೇಡಿ. ಆದರೆ ಇಂಥ ಅದ್ಭುತಗಳು ಇಂಥವೆಲ್ಲ ಸಿಗೋದು ಡೌಟು ಅನಿಸುತ್ತೆ. ಇದು ಏನೋ ಒಂದು ಅದ್ಭುತ ನಮಗೆ ಸಿಕ್ಕಿದೆ. ಇದು ಈ ಥರ ಒಂದೊಂದು ಮಣಿ ಥರ ಬರೋದು ಎಲ್ಲೂ ನಾನು ನೋಡಿಲ್ಲ. ಕೆಲವು ನೋಡಿದ್ದೀನಿ, ಆದರೆ ಬೀ ಬೇರ್ನಲ್ಲಿ ಮಣಿ ಮಣಿ ಥರ ಬಂದಿರುತ್ತೆ, ಅದು ನೋಡಿದ್ದೀನಿ. ಆದರೆ ಇದು ಫಸ್ಟ್ ಬಂದಿರೋದು ಹುತ್ತದ ಮೇಲೆ ನಾಗಸ್ವರ ಇದ್ದಂಗಿದೆ ನೋಡಿ. ನೋಡಿ, ಇದು ನಾಗಸ್ವರ ಇದ್ದಂಗೆ ಇದೆ. ಇದನ್ನು ನೀವು ಸ್ವಲ್ಪ ಆಲೋಚನೆ ಮಾಡಿ ನೋಡಿ, ನಾಗಸ್ವರ ಇದ್ದಂಗೆ ಇದೆ, ಪುಂಗಿ ಥರ ಇದೆ, ಪುಂಗಿ ಥರನೇ ಊದೋ ಥರ ಇದೆ. ನಾಗದೇವತೆಗಳನ್ನ ನಾವು ಆಕರ್ಷಣೆ ಮಾಡ್ಕೋಬೋದು. ನಾಗದೇವತೆಗಳನ್ನ ನಾವು ಸಂಪೂರ್ಣವಾಗಿ, ನಾಗದೇವತೆಗಳು ಅಂದರೆ ಅಲ್ಲಿ ಹುತ್ತದ ಮೇಲೆ ನಿಧಿ ನಿಕ್ಷೇಪ ಇರುತ್ತೆ ನೋಡಿ. ಆ ಜಾಗದಲ್ಲಿ ನಿಧಿ ನಿಕ್ಷೇಪ ಇರೋವಂಥ ಸ್ಥಳದಲ್ಲಿ ಅಲ್ಲಿ ಹುತ್ತದಲ್ಲಿ ಇರುತ್ತೆ, ಹುತ್ತದ ಮೇಲೆ ನಿಧಿ ನಿಕ್ಷೇಪ ಇರುತ್ತಲ್ಲ, ಆ ಸ್ಥಳದ ಮೇಲೆ ಇದು ಬಂದಿರುತ್ತೆ. ಆ ನಿಧಿ ನಿಕ್ಷೇಪ ನಾವು ನೋಡಬೇಕು ಅಂದಾಗ ಈ ಥರ ಪುಂಗಿ ಥರ ಇರುತ್ತೆ. ಇದು ಪುಂಗಿಕಾಯಿ ಥರನೇ ಇದೆ ನೋಡಿ. ನೋಡಿ ನೀವು ಸ್ವಲ್ಪ ನೋಡಿ, ಇದನ್ನು ಯಾವ ಥರ ಇದೆ, ಪುಂಗಿ ಥರನೇ ಇದೆ ನೋಡಿ. ಇದು ಆ ಥರವಾದಂಥ ಪುಂಗಿ ಥರನೇ ಇದೆ. ಇದು ಅಲ್ಲಿ ನಿಧಿ ನಿಕ್ಷೇಪ ಇದೆ ಅನ್ನುವಾಗ ಇದನ್ನು ಕಪ್ಪುನ ಮಾಡಿ ಇದನ್ನು ನೋಡೋದ್ರಿಂದ, ಇದಕ್ಕೆ ಇನ್ನೂ ಹಲವಾರು ರೀತಿ ಮಾಡಿ ನಾವು ಇದನ್ನು ನೋಡೋದ್ರಿಂದ, ಮತ್ತು ಇದನ್ನು ನಾವು ಅಲ್ಲಿ ಆ ನಿಧಿ ಇರೋ ಜಾಗದಲ್ಲಿ ಇದನ್ನು ನಾವು ಕಪ್ಪಿಟ್ಕೊಂಡು ದಿನನಿತ್ಯ ಅಲ್ಲಿ ನಾವು ಹೋಗಿ ಬರೋದಿದ್ದರೆ ಅಲ್ಲಿ ಇರೋವಂಥ ನಿಧಿ ನಮಗೆ ಆಕರ್ಷಣೆ ಆಗ್ತಾ ಇರುತ್ತೆ. ಇದನ್ನು ನಾವು ಇಟ್ಕೊಂಡು ಆ ಜಾಗದಲ್ಲಿ ಓಡಾಡ್ತಾ ಇದ್ದರೆ ನಾವೇನು ಮಾಡೋದು ಬೇಡ, ಅಲ್ಲಿ ಏನು ತೆಗಿಯೋದು ಮಾಡೋದು ಮಾಡಬಾರ್ದು. ಸುಮ್ಮನೆ ನಾವು ಓಡಾಡ್ತಾ ಇದ್ದರೆ ಅದು ನಿಧಿ ನಮಗೆ ಆಕರ್ಷಣೆ ಆಗುತ್ತೆ. ಯಾಕೆ ಅಂದರೆ ಈ ಕಪ್ಪನ್ನ ನಾವು ಇಟ್ಕೊಂಡಿರ್ತೀವಲ್ಲ, ಈ ಮೂಲಿಕೆ ಕಪ್ಪನ್ನ, ಆಗ ನಮಗೆ ಆ ನಿಧಿ ನಮಗೆ ಆಕರ್ಷಣೆ ಆಗಿ ನಮಗೆ ಒಂದು ಅಲ್ಲಿ ಏನೋ ಒಂದು ಏನೋ ಒಂದು ಸೌಂಡ್ ಬರೋ ಥರ, ಗೆಜ್ಜೆ ಸೌಂಡು, ಯಾರೋ ನಮ್ಮ ಹಿಂದೆನೇ ಬರ್ತಾ ಇದ್ದಾರೆ ಅನ್ನೋ ಥರ, ಯಾರೋ ಓಡಾಡ್ತಾ ಇದ್ದಾರೆ ಅನ್ನೋ ಥರ, ಈ ಥರ ಒಂದು ನಮಗೆ ಕ ಇವು ಕಾರ್ ಕಲ್ಪನೆಗಳು ನಡೀತವೆ. ಆದಾಗ ಈ ಥರ ಇದೊಂದು ಆ ಥರ ಒಂದು ಅದ್ಭುತವಾದಂಥ ಹುತ್ತದ ಮೇಲೆ ಇರುವಂಥ ಉತ್ತರಾಣಿ ನಮಗೆ ನಾಗದೇವತೆಯಾಗಿ ನಮಗೆ ಆಕರ್ಷಿತಳಾಗ್ತಾಳೆ, ನಾಗಲಕ್ಷ್ಮಿಯಾಗಿ ನಮ್ಗೆ ಆಕರ್ಷಿತಳಾಗ್ತಾಳೆ. ಇದು ನೋಡಿ ಪುಂಗಿ ಥರನೇ ಇದೆ. ನೀವು ಬೇಕಾದರೆ ಇನ್ನೂ ಒಂದೆರಡು ಸತಿ ನೋಡಿ ನೋಡಿ ಇದನ್ನು ನೋಡಿಕೊಂಡು ನಿಮ್ಗೆ ಏನು ಅನಿಸುತ್ತೋ ನನಗೆ ಹೇಳಿ. ಇದು ಪುಂಗಿಕಾಯಿ ಥರ ಇದೆಯಾ ಇಲ್ಲ ಬೇರೆ ಥರ ಏನನ್ನ ಇದೆಯಾ ನನಗೆ ಹೇಳಿ. ನನಗೆ ಮಾತ್ರ ಪುಂಗಿಕಾಯಿ ಥರನೇ ಇದೆ, ಪುಂಗಿ ಊದ್ತಾರಲ್ಲ ಆ ಥರನೇ ಇದೆ, ಇದು ಆ ಥರನೇ ಇದೆ. ಇದರಲ್ಲಿ ಎಲ್ಲನ ನೀವು ನೋಡಿದ್ದೀರಾ? ನೀವು ನೋಡಿದರೆ ನನಗೂ ಸ್ವಲ್ಪ ಹೇಳಿ, ಆವಾಗ ನಾನು ಹೌದಾ ಇದು ಎಲ್ಲ ಕಡೆಯೂ ಇದೆಯಾ ಅಂತ ನಾನು ತಿಳ್ಕೊತೀನಿ. ಆದರೆ ಇದು ಮೊದಲನೇ ಸಲ ನಾನು ನೋಡಿರೋದು, ಆದ್ದರಿಂದ ನೋಡಿ ಇದೆಲ್ಲ ಈ ಥರ ಇದೆ.
ನೋಡಿ, ಇದೆಲ್ಲ ಇದೆ. ಇದರಿಂದ ಭಾಳ ವಿಶೇಷವಾದಂಥ ನಾವು ದೇವತಾ ಕಾರ್ಯಗಳು ಮಾಡ್ಬೋದು. ದೇವತಾ ಪೀಠಕ್ಕೆ ಹಾಕೋದ್ರಿಂದ ವಿಶೇಷವಾದಂಥ ಶಕ್ತಿ ಬರುತ್ತೆ. ಹುತ್ತದ ಮೇಲಿರುವಂಥ ಜಾಗಡಿ ನೋಡಿ, ಅದನ್ನು ಕೂಡ ಹುತ್ತದ ಮೇಲಿರೋದೆ. ಇದನ್ನು ಕೂಡ ನೋಡಿ, ಇದನ್ನು ತಗೊಂಡ್ಬಂದಿದ್ದೀವಿ ನೋಡಿ. ಇದನ್ನು ಕೂಡ ಹುತ್ತದ ಮೇಲಿರೋದು ಭಾಳ ವಿಶೇಷ. ಅದನ್ನು ಕೂಡ ಅಂದರೆ ಇದೆಲ್ಲ ಸುತ್ತಿ ತಗೊಂಡು ಬಂದಿರೋದು. ಇದನ್ನು ಇವಾಗ ನಾನು ತೋರ್ಸೋಕ್ಕಾಗಲ್ಲ, ಆದರೆ ಒಟ್ಟಿನಲ್ಲಿ ಜಾಗಡಿನೂ ಇದೆ. ಇದು ಹುತ್ತ ಮೇಲೆ ನಿನ್ನೆ ಅಮಾವಾಸ್ಯೆ ದಿವಸ ಎಲ್ಲ ತರಿಸಿರೋದು. ಇದರಿಂದ ಇಂಥ ಫಲ ಇದೆ ಅಂದ್ಬಿಟ್ಟು ಇದನ್ನು ಒಣಗೋಕೆ ಮುಂಚಿತ ನಿಮಗೆ ತೋರಿಸಿದ್ರೆ ನಿಮಗೂ ಅರ್ಥ ಆಗುತ್ತೆ. ಒಣಗಿದ ಮೇಲೆ ತೋರಿಸಿದ್ರೆ ನಿಮಗೇನೂ ಅರ್ಥ ಆಗೋದಿಲ್ಲ. ಆದ್ದರಿಂದ ಇದನ್ನು ಒಣಗೋಕ್ಕೆ ಮುಂಚಿತವಾಗಿ ನಾನು ನಿಮಗೆ ತೋರಿಸ್ಬಿಟ್ಟು ಇಡೋಣ ಅಂದ್ಬಿಟ್ಟು ಇದನ್ನು ಹೇಳಿದ್ದೀನಿ. ಇದು ಮಾತ್ರ ಯಾವ ಕಾರ್ಯ ಮಾಡಿದ್ರೂ ನಿಮಗೆ ತುಂಬ ಅದ್ಭುತವಾದಂಥ ಕೆಲಸ ನಿಮಗಾಗುತ್ತೆ ಪ್ರಿಯ ವೀಕ್ಷಕರೇ, ಅದ್ಭುತವಾದಂಥ ಫಲಪ್ರಾಪ್ತಿ ಆಗುತ್ತೆ. ಇದರಿಂದ ನೀವೇನು ಮಾಡಿದ್ರೂ ಇದು ನಿಮ್ಗೆ ಸಿದ್ಧಿ ಆಗುತ್ತೆ. ಗಂಡ ಹೆಂಡ್ತಿಗೆ ವಶೀಕರಣಕ್ಕಾಗುತ್ತೆ ಇದು. ಇದನ್ನು ಸಿದ್ಧಿ ಮಾಡಿ ಒಣಗಿಸಿ ನೀವು ಮಾಡೋದ್ರಿಂದ ನಿಮಗೆ ಗಂಡ ಹೆಂಡ್ತಿ ವಶೀಕರಣ ಆಗ್ತಾರೆ. ಅದ್ಭುತವಾಗಿ ಇದು ಸಿದ್ಧಿ ಆಗುತ್ತೆ. ಮತ್ತು ಇನ್ನೂ ಹಲವಾರು ಇದ್ದಾವೆ ಪ್ರಿಯ ವೀಕ್ಷಕರೇ. ನೀವು ಇದನ್ನು ನೋಡಿ ನೋಡಿಬಿಟ್ಟು ನಿಮಗೆಲ್ಲನ ಸಿಕ್ಕಿದರೆ ನನಗೂ ಹೇಳಿ, ಈ ಥರ ಇದೆ ಅಂದ್ಬಿಟ್ಟು ನಾವು ತಿಳ್ಕೊತೀವಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.